ಕಿಚ್ಚ ಸುದೀಪ್ ಅಭಿನಯದ ಮಾರ್ಕ್ ಸಿನಿಮಾ ಡಿಸೆಂಬರ್ 25ರಂದು ರಾಜ್ಯಾದ್ಯಂತ ತೆರೆ ಕಾಣುತ್ತಿದ್ದು, ಡಿಸೆಂಬರ್ 24ರ ಸಂಜೆ 6 ಗಂಟೆಗೆ Davanagere ಯ ತ್ರಿಶೂಲ್ ಚಿತ್ರಮಂದಿರದ ಆವರಣದಲ್ಲಿ ಕಿಚ್ಚ ಸುದೀಪ್ ಅವರ 30 ಅಡಿ ಕಟೌಟ್ ಹಾಕಲಾಗುವುದು ಎಂದು ಸುದೀಪ್ ಫ್ಯಾನ್ಸ್ ಅಸೋಸಿಯೇಷನ್ ಜಿಲ್ಲಾಧ್ಯಕ್ಷರಾದ ಗಣೇಶ್ ಕುಂದವಾಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು 30 ಅಡಿ ಕಟೌಟ್ಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕುವುದರ ಜೊತೆಗೆ ಸಿಡಿಮದ್ದು ಸಿಡಿಸಿ ಸಂಭ್ರಮಿಸಲಾಗುವುದು ಎಂದರು. ಡಿಸೆಂಬರ್ 25ರಂದು ಬೆಳಗ್ಗೆ 6ಕ್ಕೆ ಫ್ಯಾನ್ಸ್ ಶೋ ಹಮ್ಮಿಕೊಂಡಿದ್ದು, ಬೆಳಗ್ಗೆ 8:30ಕ್ಕೆ ಚಿತ್ರಮಂದಿರದ ಆವರಣದಲ್ಲಿ ಸಿಹಿ ತಿಂಡಿ ವಿತರಿಸಲಾಗುವುದು ಎಂದರು. 2 ದಿನದ ಈ ಕಾರ್ಯಕ್ರಮದಲ್ಲಿ Davanagere ಜಿಲ್ಲೆಯ ಕಿಚ್ಚ ಸುದೀಪ್ ಅಭಿಮಾನಿಗಳು ಪಾಲ್ಗೊಳ್ಳುವಂತೆ ಮನವಿ ಮಾಡಿದರು.
5ನೇ ತಾರೀಕು ಮತ್ತು 12ನೇ ತಿಂಗಳು 2025 ನಮ್ಮ ಕಿಚ್ಚ ಸುದೀಪ್ ಅಭಿನಯದ ಮಾರ್ಕ್ ಚಿತ್ರ ಬಿಡುಗಡೆ ಆಗ್ತಾ ಇದೆ. ಅದ್ರದ್ದು ಪೂರ್ವಭಾವಿಯಾಗಿ ನಾವು ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ವಿ. ಇದು ಮಾಡೋ ಉದ್ದೇಶ ಏನಂದ್ರೆ, ದಿನಾಂಕ 24/12/2025 ಸಾಯಂಕಾಲ 6 ಗಂಟೆಯಿಂದ ಇದೇ ನಮ್ಮ Davanagere ಯ ತ್ರಿಶೂಲ್ ಕಲಾಮಂದಿರದಲ್ಲಿ, ಅಂದ್ರೆ ಆ ಒಂದು ಥಿಯೇಟರ್ ಇದೆ, ಅದು ಥಿಯೇಟರ್ ಒಳಗಡೆ ನಾವೊಂದು 30 ಅಡಿ ಎತ್ತರದ ಕಿಚ್ಚ ಸುದೀಪ್ ಅವರ ಒಂದು ಭಾವಚಿತ್ರಕ್ಕೆ ಕಟೌಟ್ರಿಗೆ ದೊಡ್ಡ ಹೂವಿನ ಹಾರಗಳನ್ನ ಹಾಕೋದ್ರ ಮುಖಾಂತರ ಮತ್ತೆ ಸಿಡಿಮದ್ದು ಎಲ್ಲ ಸಿಡಿಸಿ, ಮತ್ತೆ ಸಂಜೆ 7 ಗಂಟೆಯಿಂದ 8 ಗಂಟೆವರೆಗೂ 1 ಗಂಟೆಗಳ ಕಾಲ ನಾವೆಲ್ಲ ಕಿಚ್ಚ ಸುದೀಪಣ್ಣನ ಎಲ್ಲ ಅಭಿಮಾನಿಗಳು ಒಂದು ಧ್ವನಿ ವರ್ಧಕದ ಮುಖಾಂತರ ಅಲ್ಲೆಲ್ಲ ಮನೋರಂಜನಾ ಆಚರಣೆ ಮಾಡ್ತಾ ಇದೀವಿ. ಮತ್ತೆ ಅದೇ ರೀತಿ 25ನೇ ತಾರೀಕು ಬೆಳಗ್ಗೆ ನಮ್ಮ ಕಿಚ್ಚ ಸುದೀಪ್ ಅಭಿನಯದ ಮಾರ್ಕ್ ಚಿತ್ರ ಬಿಡುಗಡೆ ಆಗ್ತಾ ಇದೆ. ಅದ್ರದ್ದು ಪೂರ್ವಭಾವಿಯಾಗಿ ನಾವು ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ವಿ. ಇದು ಮಾಡೋ ಉದ್ದೇಶ ಏನಂದ್ರೆ, ದಿನಾಂಕ 24/12/2025 ಸಾಯಂಕಾಲ 6 ಗಂಟೆಯಿಂದ ಇದೇ ನಮ್ಮ Davanagere ಯ ತ್ರಿಶೂಲ್ ಕಲಾಮಂದಿರದಲ್ಲಿ, ಅಂದ್ರೆ ಆ ಒಂದು ಥಿಯೇಟರ್ ಇದೆ, ಅದು ಥಿಯೇಟರ್ ಒಳಗಡೆ ನಾವೊಂದು 30 ಅಡಿ ಎತ್ತರದ ಕಿಚ್ಚ ಸುದೀಪ್ ಅವರ ಒಂದು ಭಾವಚಿತ್ರಕ್ಕೆ ಕಟೌಟ್ರಿಗೆ ದೊಡ್ಡ ಹೂವಿನ ಹಾರಗಳನ್ನ ಹಾಕೋದ್ರ ಮುಖಾಂತರ ಮತ್ತೆ ಸಿಡಿಮದ್ದು ಎಲ್ಲ ಸಿಡಿಸಿ, ಮತ್ತೆ ಸಂಜೆ 7 ಗಂಟೆಯಿಂದ 8 ಗಂಟೆವರೆಗೂ 1 ಗಂಟೆಗಳ ಕಾಲ ನಾವೆಲ್ಲ ಕಿಚ್ಚ ಸುದೀಪಣ್ಣನ ಎಲ್ಲ ಅಭಿಮಾನಿಗಳು ಒಂದು ಧ್ವನಿ ವರ್ಧಕದ ಮುಖಾಂತರ ಅಲ್ಲೆಲ್ಲ ಮನೋರಂಜನಾ ಆಚರಣೆ ಮಾಡ್ತಾ ಇದೀವಿ. ಮತ್ತೆ ಅದೇ ರೀತಿ 25ನೇ ತಾರೀಕು ಬೆಳಗ್ಗೆ.